ಹಾಯ್ ಗೈಸ್, ನಾನು ಉಳಿದಿರುವ ಅನ್ನದಲ್ಲಿ ಅಕ್ಕಿ ರೊಟ್ಟಿ ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ ಇವತ್ತು. ಅದಕ್ಕೆ ಅನ್ನ ತೊಗೊಂಡಿದ್ದೀನಿ ಒಂದು ಬೌಲು, ಅವರೆಕಾಳು ತೊಗೊಂಡಿದ್ದೀನಿ, ತುರಿದಿರುವ ಕ್ಯಾಬೇಜ್, ಕ್ಯಾರೆಟ್, ಸ್ವಲ್ಪ ಕಾಯಿ ತುರಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಜೀರಿಗೆ, ಹಸಿಮೆಣಸಿನ್ಕಾಯಿ ಪೇಸ್ಟು, ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ ರೈಸ್ನ ಅನ್ನನ ಮಿಕ್ಸಿಗೆ ಹಾಕೊಡೋಣ. ಮತ್ತು ಅವರೆಕಾಳು ತೊಗೊಂಡಿದ್ದಲ್ಲ, ಅದನ್ನು ಒಂದು ಸಲ ಮಿಕ್ಸಿಗೆ ಹೊಡಿತೀನಿ ನಾನು. ಇದನ್ನ ಅನ್ನನ ನೀರು ಹಾಕ್ಲಾರ್ದ ರುಬ್ಬಿದ್ದೀನಿ ನಾನು. ಇವಾಗ ತಗೊಳ್ಳೋಣ. ಇದೇ ಮಿಕ್ಸಿ ಜಾರಿಗೆ ಒಂದು ಅರ್ಧ ಬಟ್ಲಷ್ಟು ಅವರೆಕಾಳು ಹಾಕ್ಕೊಂಡು ಒಂದ್ಸಲ ತರಿತರಿಯಾಗಿ ರುಬ್ಕೊಂತೀನಿ ನಾನು. ಈ ರೀತಿ ತರಿತರಿಯಾಗಿ ರುಬ್ಕೋಬೇಕು. ಇವಾಗ ಎಲ್ಲ ಸೇರಿ ಹಿಟ್ಟು ಕಲ್ಸೋಣ. ನಾನು ಈರುಳ್ಳಿ ಸೊಪ್ಪು ಹಾಕ್ತಾ ಇದ್ದೀನಿ, ಈರುಳ್ಳಿ ಹಾಕಿಲ್ಲ. ಒಂದು ಅರ್ಧ ಬಟ್ಲಷ್ಟು ಈರುಳ್ಳಿ ಸೊಪ್ಪು ತೊಗೊಂಡಿದ್ದೀನಿ. ಇವಾಗ ಎಲ್ಲ ಸೇರಿಸಿ ಕಲ್ಸೋಣ. ನಾನು ಈರುಳ್ಳಿ ಹಾಕೊಂಡಿಲ್ಲ, ಈರುಳ್ಳಿ ಹೂವು ಹಾಕೋತಾ ಇದ್ದೀನಿ. ಸೊಪ್ಪು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿದ್ದೀನಿ, ಅದೊಂದು ಅರ್ಧ ಬೌಲ್ ಹಾಕೋತೀನಿ. ಇವಾಗ ಇದನ್ನೆಲ್ಲ ಸೇರಿಸಿ ಫಸ್ಟ್ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಎಲ್ಲ ಕಾಯಿ ತುರಿ ಎಲ್ಲ ಸೇರಿ ಅನ್ನ ಸೇರಿ ಮಿಕ್ಸ್ ಮಾಡೀನಿ. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಅನ್ನಕ್ಕೆ ಉಪ್ಪು ಇರ್ತಾ ಉಪ್ಪು ನೋಡಿ ಹಾಕಿ, ಜೀರಿಗೆ ಒಂದು ಒಂದೂವರೆ ಸ್ಪೂನ್ ಅಷ್ಟು ಹಾಕ್ತೀನಿ. ಹಸಿಮೆಣ್ಸಿನ್ಕಾಯಿ ನಿಮ್ಗೆ ಎಷ್ಟು ಖಾರ ಬೇಕು ಅಷ್ಟು ಹಾಕೊಳ್ಳಿ. ನಾವೊಂದು ಅರ್ಧ ಸ್ಪೂನ್ ಮೇಲೆ ಹಾಕ್ತೀನಿ. ಇವಾಗ ಇದು ಏನು ನೀರಾಗಿದೆ ಹಿಟ್ಟು, ಇದಕ್ಕೆ ಎಷ್ಟು ಬೇಕೋ ಅಷ್ಟು ಅಕ್ಕಿ ಹಿಟ್ಟು ಹಾಕೊಳ್ಳಿ. ನಾ ಒಂದು ಬೌಲ್ ತೊಗೊಂಡಿದ್ದೀನಿ, ಎಷ್ಟು ಹಿಡಿತೈತಿ ಅಷ್ಟು ಹಾಕ್ತೀನಿ. ಇವಾಗ ಹಿಟ್ಟು ಕಲಸಿದ್ದಾಗಿದೆ. ಇಷ್ಟು ಸಾಫ್ಟ್ ಆಗಿರ್ಬೇಕು ಹಿಟ್ಟು, ಅಂದ್ರೆ ಮೆತ್ತಗೆ ಬರ್ತಾ ರೊಟ್ಟಿ. ಈ ರೀತಿ ಉಂಡೆ ತಗೊಂಡು, ಇದು ಗೋಲ್ಡ್ ವಿನ್ನರ್ ಪ್ಯಾಕೆಟ್, ಇದ್ರಲ್ಲೇ ಮಾಡ್ತಾ ಇದ್ದೀನಿ ನಾನು. ನಿಮಗೆ ಒಬ್ಬಟ್ಟು ತಟ್ಟು ಸಿಗ್ತಾವ, ಹೋಳಿಗೆ ತಟ್ಟದು ಪೇಪರ್, ಅದ್ರ ಮೇಲೆ ತಟ್ಕೊಳ್ಳಿ. ಇವಾಗ ತಟ್ಟಿದ್ದಾಗಿದೆ. ಹಂಚಿಗೆ ಸ್ವಲ್ಪ ಎಣ್ಣೆ ಹಾಕೊಂಡು ಈ ರೊಟ್ಟಿನ ಈ ರೀತಿ ತಗೊಂಡು ಹಾಕ್ಬೇಕು. ಕಲಿಯೋರಿದ್ರೆ ಇದ್ರ ಮೇಲೆ ತಟ್ಟಬೇಡಿ, ಹಾಕಕ್ ಬರೋದಿಲ್ಲ ಅದು. ಒಬ್ಬ.